ಕೊಳೆತ ಸ್ಥಿತಿಯಲ್ಲಿತ್ತು ಬಾಲಿವುಡ್ ನಟಿಯ ಶವ. ಬಾಲಿವುಡ್ಗೆ ಮತ್ತೊಂದು ಆಘಾತ ಎದುರಾಗಿದೆ. ಒಂದಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದ ನೂರ್ ಮಾಳವಿಕಾ ದಾಸ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಮುಂಬೈನ ಅಪಾರ್ಟ್ಮೆಂಟ್ ಒಂದರಲ್ಲಿ ವಾಸವಿದ್ದ ಮಾಳವಿಕಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆಂದು ಮೇಲ್ನೋಟಕ್ಕೆ ಅನ್ನಿಸುತ್ತಿದೆಯಷ್ಟೆ. ಪೊಲೀಸರು ಇದೊಂದು ಅನುಮಾನಾಸ್ಪದ ಸಾವಿಂದು ಪರಿಗಣಿಸಿದ್ದಾರೆ. ಇತ್ತೀಚೆಗಷ್ಟೇ ಬಿಡುಗಡೆಗೊಂಡಿದ್ದ the trial web ಸೀರೀಸ್ನಲ್ಲಿ ಈಕೆ ನಟಿಸಿದ್ದಳು. ಒಂದು ಮೂಲದ ಪ್ರಕಾರ ಈಕೆ ಖಿನ್ನತೆಯಿಂದ ಬಳಲ್ತಿದ್ಲಂತೆ. ಅದರ ಫಲವಾಗಿ ಕುಟುಂಬದಿಂದ ದೂರಾಗಿ ಒಬ್ಬಂಟಿಯಾಗಿ ಬದುಕುತ್ತಿದ್ದಳು. 2-3 ದಿನಗಳಿಂದ ಆಕೆ ಇದ್ದ ಫ್ಲಾಟ್ನಿಂದ ಕೆಟ್ಟ ವಾಸನೆ ಬರಲಾರಂಭಿಸಿತ್ತು. ಆಸುಪಾಸಿನವರು ಪೊಲೀಸರಿಗೆ ವಿಚಾರ ಮುಟ್ಟಿಸಿದ್ರು. ಖಾಕಿ ಪಡೆ ಬಾಗಿಲು ಒಡೆದಾಗ ಮಾಳವಿಕಾ ಶವ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿದೆ.